ಇವತ್ತು ಅದೇ ತಮಗೆ ಗೊತ್ತಿರೋ ಹಾಗೆ ರಸ್ತೆ ಗುಂಡಿ ಗಮನ ಅಂತ ಒಂದು ಆ್ಯಪ್ ನಾವು ಕ್ರಿಯೇಟ್ ಮಾಡಿದ್ದೀವಿ. ಪಬ್ಲಿಕ್ಕಿಗೂ ಅದನ್ನು ಓಪನ್ ಮಾಡಿದ್ದೀವಿ. ಇವತ್ತು ಪಬ್ಲಿಕ್ಕು ಅದ್ರ ಮೇಲೆ ಎಲ್ಲೆಲ್ಲಿ ಪಾಟ್ ಹೋಲ್ಸ್ ಇದೆ ಅನ್ನೋದನ್ನು ನಮಗೆ ಐಡೆಂಟಿಫೈ ಮಾಡಿ ಕೊಡ್ತಾ ಇದ್ದಾರೆ. ಆಮೇಲೆ ನಮ್ಮ ಇಂಜಿನಿಯರ್ಸು ಆ ಒಂದು ಕಂಪ್ಲೇಂಟ್ಸ್ ಬೇಸ್ಡ್ ಕಂಪ್ಲೇಂಟ್ಸ್ ಮೇಲೆ ಹೋಗಿ ರಸ್ತೆ ಗುಂಡಿನೂ ಮುಚ್ಚೋ ಅಂಥದ್ದು ಮಾಡ್ತಾಯಿದ್ದಾರೆ. ಮೋಸ್ಟ್ ಆಫ್ ದಮ್ ಒಂದು ಏನು ರಸ್ತೆ ತುಂಬ ಹಾಳಾಗಿದೆ ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ರಸ್ತೆ ಗುಂಡಿಗೂ ಮತ್ತು ರಸ್ತೆ ಹಾಳಾದ ಮೇಲ್ಮೈಯ ಹಾಳಾದಕ್ಕೂ ವ್ಯತ್ಯಾಸ ಬರ್ತಾ ಇದೆ. ಅದನ್ನು ನಾವು ಆದಷ್ಟು ಬೇಗ ಶೀಘ್ರದಲ್ಲಿ ಮುಚ್ಚೋಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಸೊ ಈ ಒಂದು ರಸ್ತೆ ಗುಂಡಿ ಗಮನದಿಂದ ಸಾರ್ವಜನಿಕರು ಮತ್ತು BBMP ಅಧಿಕಾರಿಗಳಿಗೆ ಒಂದು ಸಮನ್ವಯತೆ ಸಾಧನೆ ಆಗಿದೆ. ಮತ್ತು ಆದಷ್ಟು ಬೇಗ a performance based pothole filling ನಡೀತಾ ಇದೆ.
ಸರ್, ಎಷ್ಟು ಪಾಟ್ ಹೋಲ್ಸ್ ಗುರುತು ಮಾಡಿದ್ದಾರೆ ಒಟ್ಟು ಟೋಟಲ್?
ಇಲ್ಲಿವರೆಗೂ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ರಸ್ತೆ ಗುಂಡಿ ಗಮನದಲ್ಲಿ ಮೋರ್ ದನ್ 2100 ಪಾಟ್ಹೋಲ್ಸ್ ಇದೆ. ಅದರೊಳಗೆ ಎಷ್ಟೊಂದು ಜನ ಲಾಂಗ್ ಟರ್ಮ್ದು ಕೇಳಿದ್ದಾರೆ. ಆಮೇಲೆ ಕೆಲವೊಂದು ರಿಪಿಟೇಟಿವ್ ಆಗಿ ಹಾಕಿದ್ದಾರೆ. ಅವನ್ನೆಲ್ಲ ಫಿಲ್ಟರ್ ಮಾಡಿದ್ದೀವಿ. ಈಗ ಅದ್ರ ಫಿಲ್ಟರ್ ಮಾಡಿದ ಪ್ರಕಾರ 1800 ರಸ್ತೆ ಗುಂಡಿಗಳಿದೆ. ಈಗಾಗಲೇ 600ಕ್ಕೂ ಹೆಚ್ಚು ರಸ್ತೆ ಗುಂಡಿಗಳನ್ನ ಮುಚ್ಚಿದ್ದಾರೆ. ಈಗ ಮಳೆನೂ ದಿನ ಬರ್ತಾ ಇರೋದ್ರಿಂದ ಸ್ವಲ್ಪ ರಸ್ತೆ ಗುಂಡಿ ಮುಚ್ಚೋದಕ್ಕೆ ತೊಂದರೆ ಆಗಿದೆ. ಆದ್ರೂ ಕೋಲ್ಡ್ ಮಿಕ್ಸು ಮತ್ತು ಇವಾಗ ಜೆಟ್ ಪ್ಯಾಚರ್ ಅಂತಲೂ ಒಂದು ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ಒಂದು ಯುಟಿಲೈಸೇಷನ್ ಮಾಡಿಕೊಂಡು ನಾವು ಆದಷ್ಟು ಬೇಗ ರಸ್ತೆ ಗುಂಡಿಗಳು ಮುಚ್ಕೊಡ್ತೀವಿ.
ಸರ್, ಹಾಗೇನೆ ಯಾವ ವಲಯದಲ್ಲಿ ಜಾಸ್ತಿ?
ತಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲಿ ರಸ್ತೆಯ ಉದ್ದ ಜಾಸ್ತಿ ಇರುತ್ತೆ ಅಲ್ಲಿ ರಾಜರಾಜೇಶ್ವರಿ ನಗರ ಮತ್ತು ಈಸ್ಟ್ ಝೋನಲ್ಲಿ ನಾವು ಹೆಚ್ಚು ರಸ್ತೆ ಗುಂಡಿಗಳನ್ನ ಕಂಡು ಬಂದಿದೆ. ಅದನ್ನು ನಾವು ಆದಷ್ಟು ಬೇಗನೆ ಮುಚ್ಚೋಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಸರ್, ಇದು ಒಂದು ಹೇಳಿ, jet patcher.
Jet patcher.
Jet patcher ಹೇಗೆ ವರ್ಕ್ ಮಾಡುತ್ತೆ?
ಆ ಜೆಟ್ ಪ್ಯಾಚರು ಯಾವುದೇ ಮಳೆ ಬರ್ತಾ ಇದ್ರೂ ಸಹಿತ ಆ ಒಂದು ಇನ್ಸ್ಟ್ರೂಮೆಂಟ್ನ ಆ ಒಂದು ಇದನ್ನು ಯೂಸ್ ಮಾಡಿಕೊಂಡು ಇದನ್ನು ಪ್ಯಾಚ್ ಮಾಡ್ಬೋದು. ಅದರಿಂದಾಗಿ ಶೀಘ್ರ ಅಂದರೆ ನಾವು ಬೇರೆ ಬೇರೆ ಡಿಫ್ರೆಂಟ್ ಮೆಥಡಲ್ಲಿ ಹಾಟ್ ಮಿಕ್ಸ್ ಇರ್ಬೋದು, ಕೋಲ್ಡ್ ಮಿಕ್ಸ್ ಇರ್ಬೋದು, ಈ ಜೆಟ್ ಪ್ಯಾಚರ್ ಇರ್ಬೋದು, ಈ ರೀತಿಯ ಡಿಫ್ರೆಂಟ್ ಡಿಫ್ರೆಂಟ್ ಮೆಥಡಾಲಜಿಯಲ್ಲಿ ನಾವು ಆದಷ್ಟು ಬೇಗ ರಸ್ತೆ ಗುಂಡಿ ಮುಚ್ಚೋದಕ್ಕೆ ಈ ಸರ್ಕಾರ ಆದೇಶ ಕೊಟ್ಟಿದೆ. ಅದ್ರ ಪ್ರಕಾರ ಮಾಡಿ
ಜೆಟ್ ಪ್ಯಾಚರ್ ಎಷ್ಟು ತಗೊಂಡಿದ್ದೀರಾ ಸರ್? ಯಾವ್ಯಾವ ವಾರ್ಡಲ್ಲಿ?
ಈಗ ಸದ್ಯಕ್ಕೆ 2 ಮೆಷೀನು ಬೆಂಗಳೂರು ನಗರಕ್ಕೆ ಬಂದಿದೆ. ಇನ್ನು 1ನೇ ತಾರೀಕು ಮೋಸ್ಟ್ ಪ್ರಾಬಬಲಿ 25ರಿಂದ 30ನೇ ತಾರೀಕು ಒಳಗಡೆ ಅವರು ಕಾಮಗಾರಿ ಪ್ರಾರಂಭ ಮಾಡ್ತಾರೆ ಅಂತ ನಮಗೆ.
ಎಷ್ಟು ಬಜೆಟಲ್ಲಿ ತಗೊಂಡಿದ್ದೀರಾ ಸರ್?
250 ಲಕ್ಷಗಳು ಅಂದರೆ 2.5 ಕೋಟಿ ಮೊತ್ತದಲ್ಲಿ.